ಕೊಂಡು ಎಲ್ಲಿಗೆ ಹೋದ್ರು ಮೇಡಮ್? ನೀವು ನೋಡಿದ್ರ ಅವ್ರು ಎಲ್ಲಿಗೆ ಹೋಗ್ತಿದ್ರು ಅಂತ ನೋಡಿ ನೀವು ನಿಮ್ಮ ಯಜಮಾನ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರಿ.
ಗೊತ್ತು. ಹ್ಞೂ ಹ್ಞೂ ಕಣ್ಮರೆ ಆದರು.
ಬಟ್ ಕಣ್ಮರೆ ಆಗ್ಬಿಟ್ರು ಅವರು. ಫಾರ್ಟಿ ಮಿನಿಟ್ಸ್ ಟೈಮಲ್ಲಿ ಅವ್ರು ಇರಲಿಲ್ಲ.
ಇಲ್ಲ, ಇರಲಿಲ್ಲ.
ಹಾಂ,
ಅಲ್ಲ, ಟೆನ್ ಮಿನಿಟ್ಸಲ್ಲೇ ಇರಲಿಲ್ಲ ಅವರು.
ಟೆನ್ ಮಿನಿಟ್ಸಲ್ಲೇ ಇರಲಿಲ್ಲ, ಹೊರಟೋಗ್ಬಿಟ್ರು.
ಹ್ಞೂ
ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಶೂಟ್ ಹೋಗಿದ್ದಾರೆ.
ಹೌದು ಹೌದು, ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಇದು ಆಮೇಲೆ ನೀವು ಹೆಂಗೆ ಕೆಳಗಡೆ ಬಂದ್ರಿ? ಕೆಳಗಡೆ ಮೇಲಿಂದ ಕೆಳಗಡೆ ಎಷ್ಟು ಕಿಲೋಮೀಟ್ರ್ ಇರ್ಬೋದು ಮೇಡಮ್ ಅದು?
ಆಲ್ಮೋಸ್ಟ್ ಒಂದು ತ್ರೀ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಇರ್ಬೋದು.
ಬಟ್ ದೊಡ್ಡ ದೊಡ್ಡ ಕಲ್ಲಿನ ರಾಶಿ.
ಬರೀ ಕ ಕಲ್ಲಿನ ರಾಶಿ, ಕೊರಕ್ಲು, ಕೊಚ್ಚೆ, ನದಿ ನದಿ ಅಂದರೆ ನದಿ ಅಂದರೆ ನೀರು ಹರಿಯೋ ಥರ.
ಹಾಂ ಹಾಂ ಹಾಂ, ನೀರು ಹರಿಯೋ ಥರ ಮಳೆ ಬಂದಿತ್ತದು ಒಂದು ಎರಡು ದಿನದಲ್ಲಿ.
ಆಕ್ ನಮ್ಮ ಪುಣ್ಯಕ್ಕೆ ಸದ್ಯಕ್ಕೆ ಎರಡು ದಿನದಿಂದ ಮಳೆ ಇರಲಿಲ್ಲ.
ಹ್ಞೂ
ಅಟ್ಲೀಸ್ಟ್ ಅಷ್ಟಾರು ಇಳಿಯೋಕ್ಕಾಯ್ತು, ಇಲ್ದಿದ್ರೆ ಅದು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಇಳಿಯುವಾಗ ಮಗನ್ನ ಒಬ್ಬರು ಎತ್ಕೊಂಡು ಬಂದರು.
ಆ್ಯಕ್ಚುಲಿ ಇಬ್ ಅದೇ ಒಬ್ಬರು ವೀಡಿಯೋ ಮಾಡಿದ್ರಲ್ಲ ಅವರು, ಮತ್ತು ಇನ್ನೊಬ್ಬರು ಇನ್ನೊಂದು ಹುಡುಗ ಬಂದರು.
ಹ್ಞೂ
ಅವ್ರೇನಂದರು, ಈಗ ಆಗೋದಾಗೋಗಿದೆ, ಆರ್ಮಿಯವ್ರು ಬರ್ತಿದ್ದಾರೆ, ಇವ್ರನ್ನ ಹೇಗೂ ಗೋಡೆ ಮೇಲೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಂದರೆ ಹಸ್ಬೆಂಡ್ನ, ನೀವು ಬನ್ನಿ, ಆಮೇಲೆ ಇಲ್ದಿದ್ರೆ ನಿಮ್ಮನ್ನು ಹೊಡಿಬೋದು, ಇನ್ನೂ ಇಲ್ಲ ಇದಾರಲ್ಲ ಅನ್ನೋ ಇದಕ್ಕಾದ್ರು ಹೊಡಿಬೋದು, ನೀವೇನು ಮಾಡಿ ನಮ್ಮ ಜೊತೆ ಬನ್ನಿ, ಆಮೇಲೆ ಹೆಲ್ಪಿಗೆಲ್ಲ ಆಗುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹಾಗೆ ವಿಷಯ ತಿಳಿಸ್ಬೇಕಲ್ಲ ಅಂತ ಹೇಳಿ ನಾವು ಡಿಸೈಡ್ ಮಾಡಿ ಸರಿ ಕೆಳಗೆ ಬರೋಣ ಅಂತ ಇದು ಮಾಡಿದ್ವಿ. ಗೋಡೆಯಲ್ಲಿ ಬ ಅಂದರೆ ಕುದುರೆಲಿ ಬರೋಕ್ಕೆ ಹೋದ್ವಿ, ಅದು ತುಂಬ ಟೈಮ್ ಕಿಲ್ಲಿಂಗ್ ಅಂತ ಅನ್ನಿಸ್ತು.
ಹ್ಞೂ
ಆಮೇಲೆ ಅವರು ಅಂದರು, ಮತ್ತು ಅದು ತುಂಬ ಹಂಗಂಗೆ ಹಾರ್ಕೊಂಡು ಹಾರ್ಕೊಂಡು ಬರುತ್ತೆ, ನಮಗೂ ಟ್ರೈನ್ ಬಿದ್ದುಬಿಟ್ರೆ ಅಂತ ನನಗೂ ಭಯ ಆಯಿತು. ಆಮೇಲೆ ನಾವು ಇಳ್ಕೊಂಡು ಒಬ್ಬರು ಮಗನ ಬೆನ್ನ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡು ಫುಲ್ಲು ಹಾಸ್ಪಿಟಲ್ವರೆಗೂ ಅಷ್ಟು ತನಕನೂ ಅವ್ನನ್ನ ಕೂರ್ಸ್ಕೊಂಡು ಬಂದರು.
ಹ್ಞೂ
ಈ ಹುಡುಗನು ಒಂದು ಕೈ ಗಟ್ಟಿ ಹಿಡ್ಕೊಂಡು ಎಲ್ಲೆಲ್ಲಿ ಕಾಲಿಡ್ಬೇಕು, ಹಿಂಗೆ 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 ಬನ್ನಿ ಹಿಂಗೆ ಬನ್ನಿ ಅಂತ ಹೇಳಿ.
ಅವರಪ್ಪ ಅಪ್ಪ ಇಲ್ಲ, ಅಪ್ಪನ್ನ ಹೊಡೆದಾಕ್ಬಿಟ್ಟಿದ್ರು ಆ ಹುಡುಗನ ಅಪ್ಪನ್ನ.
ಅಲ್ಲ ಅಲ್ಲ, ಅವನು ಲೋಕಲ್, ಅವನು ಕೆಲಸ ಮಾಡೋವನು.
ವಾ, ಅಲ್ಲ, ಇನ್ನೊಬ್ಬ ಚಿಕ್ಕ ಹುಡುಗ ಇದ್ನಲ್ಲ ಒಬ್ಬ ಸೆವೆನ್ ಕ್ಲಾಸ್.
ಅವ್ರು ಅಲ್ಲೇ ಇದ್ದರು. ಅವು ಅವು ಅವರಪ್ಪನೂ ಡೆತ್ ಆಗಿದೆ.
ಹ್ಞೂ
ಅವ್ರು ಅಲ್ಲೇ ಇದ್ದರು. ಅವ್ರು ನಾವು ನಾವು ಫಸ್ಟೇ ಬಂದುಬಿಟ್ವಿ.
ಹ್ಞೂ ನಿಮ್ಗೆ ಗೊತ್ತಿಲ್ಲ.
ಅವ್ರು ಆಮೇಲೆ ಹೆಂಗೆ ಬಂದರು ನಂಗೆ ಗೊತ್ತಿಲ್ಲ. ನಾನು ಬರೋದು ನಾನು ನನ್ನ ಮಗ ಬರೋದು ಬಂದುಬಿಟ್ವಿ. ಯಾಕಂದರೆ ನಾ ನನ್ನ ಕನ್ಸರ್ನ್ ಏನಿದ್ದಿದ್ದು ಈಗ ಆಗೋದು ಆಗೋಗಿದೆ, ವಿಷಯ ತಿಳಿಸ್ಬೇಕು, ಮನ್ ಕೆಳ ಈವನ್ ಕೆಳಗೂ ಗೊತ್ತಾಗಬೇಕು, ಗೌರ್ಮೆಂಟಿಗೆ ಗೊತ್ತಾಗಬೇಕು, ಪ್ಲಸ್ ನನ್ನ ಫ್ಯಾಮಿಲಿ, ನನ್ನ ನಮ್ಮ ಫ್ರೆಂಡ್, ನಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಾಗಬೇಕು.
ಹ್ಞೂ
ಒಟ್ಟು ನಾವು ಅಲ್ಲಿಂದ ವಾಪಸ್ ಊರಿಗೆ ಬರಬೇಕು, ಗಂಡ ನಮ್ಮ ಮನೆಯವ್ರ ಬಾಡಿ ತೊಗೊಂಡು ಬರಬೇಕು.
ಹ್ಞೂ ಮಗ ತುಂಬ ಅಳ್ತಿದ್ನ ಕೆಳಗಡೆ, ತುಂಬ ಭಯಭೀತ ಆಗಿದ್ದ, ಮುಖ ತುಂಬ ರಕ್ತ. ನಮ್ಮ ಮಗುಗೂ ಕೂಡ ತುಂಬ ಇಂಜುರಿ ಆಗಿತ್ತೇನೋ ಅಂತ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಅದು ನಾನು ಅವನು ನಮ್ಮ ಮನೆಯವ್ರನ್ನ ಹಗ್ ಮಾಡಿದ್ವಲ್ಲ, ಅಷ್ಟು ಅಷ್ಟರ ಅಷ್ಟರ ಮಟ್ಟಿಗೆ ರಕ್ತ ಇತ್ತು.
ಹ್ಞೂ
ಅದು ಹಗ್ ಮಾಡಿದ್ದು, ನಮ್ಮಿಬ್ರಿಗೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಆಮೇಲೆ ಕೆಳಗಡೆ ಬಂದ್ರಿ.
ಕೆಳಗಡೆ ಬ
ಕೆಳಗಡೆ ಬಂದು ನೀವು ಫೋನಲ್ಲಿ ಮಾತಾಡೋ ವಿಡಿಯೋ ಬಂತು, ನಮ್ಮ ಯಜಮಾನ್ರು ಹೋಗ್ಬಿಟ್ರು, ನಮ್ಮ ಯಜಮಾನ್ರು ಹೋಗ್ಬಿಟ್ರು ಅಂತ ನೀವು ಫೋನಲ್ಲಿ ಹೇಳ್ತಾ ಇರ್ತೀರ.
ಹ್ಞೂ ಹಾಂ, ಅದು ನನಗೆ ಫ್ಯಾಮಿಲಿಯವ್ರಿಗೆ ಯಾರಿಗೂ ಹೇಳಕ್ಕೆ ನನಗೆ ಧೈರ್ಯ ಬರಲಿಲ್ಲ, ಹೆಂಗೆ ಹೇಳೋದು ಅಂತೇಳಿ.
ಹ್ಞೂ ಹೌದು, ನೀವು
ನಮ್ಮನೆಯವ್ರ ಫ್ರೆಂಡಿಗೆ ಕಾಲ್ ಮಾಡಿದೆ, ಅವರಿಗೆ ಹೇಳ್ತಿದ್ದೆ. ಅವರು ಫಸ್ಟ್ ನಂಬಲಿಲ್ಲ, ಅದಕ್ಕೆ ಅವ್ರಿಗೆ ಒಂಥರ ಜೋರು ಮಾಡಿ ಹೇಳ್ತಿದ್ದೆ, ಅಂದರೆ ಹಿಂಗಾಗಿದೆ, ನನಗೆ ಹೆಲ್ಪ್ ಬೇಕು ಈಗ, ನನಗೆ ಫ್ಯಾಮಿಲಿಯವ್ರಿಗೂ ವಿಚಾರ ನೀವು ಹೆಂಗೆ ತಿಳಿಸ್ತೀರೋ ನನಗೆ ಗೊತ್ತಿಲ್ಲ, ಹೆಲ್ಪ್ ಮಾಡಿ, ಪ್ಲಸ್ ನಾವು ಇಲ್ಲಿಂದ ಹೊರಡೋಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿ ಇದು ಮಾಡಿದೆ.
ಹ್ಞೂ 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 ಆಮೇಲೆ ಕೆಳಗಡೆ ಸೀದಾ ಹಾಸ್ಪಿಟಲ್ಗೆ ಹೋದ್ರಿ ನೀವು?
ಹಾಸ್ಪಿಟಲ್ಗೆ ಅಲ್ಲಿ ತುಂಬ ಚೆನ್ನಾಗಿ ನಮಗೆ ನಮಗೆ ಪೆಟ್ಟಾಗಿದೆ ಅಂದ್ಕೊಂಬಿಟ್ರು. ನಮ್ಮ ನಮ್ಮಿಬ್ಬರು ಮೈ ತುಂಬ ಬ್ಲಡ್ ಆಗಿತ್ತಲ್ಲ, ಫುಲ್ ನಮಗೆ ಇಬ್ಬರೂ ಕ್ಲೀ ಕ್ಲೀನ್ ಮಾಡಿ ಹಣ್ಣು ನೀರು ಎಲ್ಲ ಕೊಟ್ಟು ಮಾರಲ್ ಸಪೋರ್ಟ್ ಕೊಟ್ಟು ನನ್ನ ಜೊತೆ ಒಬ್ಬರು ಲೇಡಿನೇ ಕೂರಿಸಿ, ಆಮೇಲೆ ಅಲ್ಲಿ ಸಾಗರದವರೊಬ್ಬರು ಸಿಕ್ಕಿದ್ರು, ಸಂತೋಷ್ ಅಂತ, ಅವರು ತುಂಬ ಹೆಲ್ಪ್ ಮಾಡಿದರು.
ಹಾಂ. ಹ್ಮ್. ಹ್ಮ್.
ಈ ನಮಗೆ ಕೆಳಗೆ ಇಳ್ಸ್ಕೊಂಬಂದಾರೆ ಅವ್ರದ್ದು, ಅವ್ರು ನನ್ನ ತಮ್ಮಂದು ಇನ್ನೊಬ್ಬ ನನ್ನ ನನ್ನ ಕೈ ಹಿಡ್ಕೊಂಬಂದಿದ್ದು ನನ್ನ ಮಗನೇ ಅಂತ ಹೇಳ್ತೀನಿ, ಚಿಕ್ಕ ಹುಡ್ಗನೇ ಅವನೂ. ಅವ್ನು ನೀನು ಹೆದರಬೇಡ ದೀದಿ ಅಂದರೆ ಡರ್ಮತ್ ಡರ್ಮತ್ ದೀದಿ ಮೇ ಹೂ ಅಂತ ಹೇಳಿ ಕರ್ಕೊಂಬಂದ. ಅವನ ಹೆಸ್ರು ಕೇಳಿದೆ ನಂಗೆ ಮರ್ತೋಯ್ತು. ಅವ್ರೆಲ್ಲರಿಗೂ thanks ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹಾಸ್ಪಿಟಲ್ ಅವರು ಪ್ರತಿಯೊಬ್ಬರೂ ತುಂಬ ಸಪೋರ್ಟ್ ಮಾಡಿದರು.
ಆ ವಿಡಿಯೋ.
ಆಮೇಲೆ ಸಾಗರದವರೊಬ್ಬರು ಸಂತೋಷ್ ಅಂತ ಅವ್ರು ಅಲ್ಲೇ ವರ್ಕ್ ಮಾಡೋದಂತೆ, ಅವರಂತೂ ಜೊತೆಯಲ್ಲೇ ಇದ್ದರು.
ಹ್ಮ್. ಹ್ಮ್.
ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು.
ಹ್ಮ್.